ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಅಳಸಂದೆ ಕಾಳನ್ನು ಬಳಸಿ ಉಪ್ಪು ಸಾರು ಖಾರ ಸೊಪ್ಪು ಮತ್ತು ಅಳಸಂದೆ ಕಾಳು ಮಾ ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ನಮ್ಮ ಹಳ್ಳಿ ಕಡೆ ಅಂತೂ ಈಗ ಹಸಿಕಾಯಿ ಸೀಸನ್ನಲ್ಲಂತೂ ತುಂಬಾ ಮಾಡ್ತೀವಿ ನಾನು. ಸೊ ಈಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ನೀರು ಹಾಕಿ ಕುದಿಲಿಕ್ಕೆ ಬಿಡೋಣ. ಅಳಸಂದೆ ಕಾಳು ಒಂದು ಹಿಡಿ ಮಾತ್ರ ತೊಗರಿ ಕಾಳು ಇತ್ತಷ್ಟೇ, ಯಾವಾಗಲೂ ಮಾಡಿ ಮಿಗಿಲ್ಸಿದ್ದಿತ್ತು, ಅದನ್ನು ಹಾಕಿ ಹಸಿ ಕಾಳನ್ನು ನಾವು ಹಾಕಬೇಕಾದ್ರೆ ರಾಗಿ ಹಿಟ್ಟನ್ನು ಹಾಕಿ ಇರ್ತಲ್ಲಿ ಈ ರೀತಿ ಮರದಲ್ಲಿ ಕೇರಿ ಹಾಕ್ಕೊಂಡ್ರೆ ಹುಳ ಇದ್ದರೆ ಬಂದ್ಬಿಡುತ್ತೆ. ಅದು ತುಂಬ ಹಳ್ಳಿ ಸೈಡಲ್ಲಿ ಮಾಡೋರ್ಗಾದರೆ ಗೊತ್ತಾಗುತ್ತೆ. ಸೊ ಈಗ ನೀರು ಚೆನ್ನಾಗಿ ಕುದಿಯೋ ಅಂಥ ಟೈಮಲ್ಲಿ ಕಾಳನ್ನು ಹಾಕಿಬಿಟ್ಟು ಸೊಪ್ಪು, ದಂಟಿನ ಸೊಪ್ಪನ್ನು ತೊಗೊಂಡಿದ್ದೆ. ಒಂದು ಎರಡು ಕಟ್ಟು ದಂಟಿನ ಸೊಪ್ಪನ್ನು ತೊಳೆದು ಚೆನ್ನಾಗಿ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೆ. ಈಗ ಅದನ್ನು ಹಾಕಿಬಿಟ್ಟು ಲಿಡ್ ಮುಚ್ಚಿ ಬಿಟ್ಬಿಡೋಣ. ಒಂದು ಐದು ನಿಮಿಷ ಬೆಂದರೆ ಸಾಕಾಗುತ್ತೆ, ಬೇಗ ಬೆಂದ್ಬಿಡುತ್ತೆ. ಈಗ ಬೆಂದಿದೆ ನೋಡಿ, ಈ ರೀತಿ ಚೆನ್ನಾಗಿ ಬೇಯಬೇಕು ಕಾಳು ಮತ್ತು ಸೊಪ್ಪು. ಒಂದು ಎರಡು ಉಕ್ಕಲ್ಗೆ ಬೆಂದೋಗುತ್ತೆ ಕಾಳು. ಸೊ ಈಗ ಬೆಂದಿರೋ ಅಂತಹ ಕಾಳಿಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಿಡ್ಕೊಳ್ಳೋದಕ್ಕೆ ಒಂದು ಎರಡು ಸೆಕೆಂಡ್ ಹಾಗೆ ಕುದಿಯೋದಕ್ಕೆ ಬಿಡೋಣ ಸಾಕು. ಆ ಸೊಪ್ಪು ಕುದಿಯೋ ಅಷ್ಟರಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ, ಉಪ್ಸಾರು ಖಾರಕ್ಕೆ. ನೋಡಿ, ಈಗ ಒಣ ಮೆಣಸಿನ್ಕಾಯನ್ನು ಈ ರೀತಿ ಮೊದಲಂದರೆ ಒಲೆಯಲ್ಲಿ ಸುಟ್ಕೊಳ್ಳೋರು, ಈಗ ಯಾರ ಮನೇಲಿ ಒಲೆಗಳಿದೆ ಹೇಳಿ. ಈ ರೀತಿ ಪೂರಿ ಮಾಡೋ ಜಾಲರದಲ್ಲಿ ಸುಟ್ಕೊಂಡು ಒಂದು ದಪ್ಪ ಬೆಳ್ಳುಳ್ಳಿ ಹಸಿದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಮೆಣಸು, ಒಂದು ಸಣ್ಣ ಸ್ಪೂನಲ್ಲಿ ಮೆಣಸು, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ಳಿ. ಜಾಸ್ತಿ ಹಾಕಿದ್ರೆ ರುಚಿ ಕಮ್ಮಿ ಆಗಿಬಿಡುತ್ತೆ ಉಪ್ಸಾರು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಉಪ್ಪು ಹಾಗೆಯೇ ಸ್ವಲ್ಪ ಹುಣಸೆಹಣ್ಣು ಹುಣಸೆಹಣ್ಣು ಹಾಕಿ ಆಮೇಲೆ ನೋಡಿ ಈಗ ಬೆಂದಿರೋ ಅಂತಹ ಕಾಳು ಸೊಪ್ಪನ್ನು ಬಸ್ಕೊಳ್ಳೋಣ. ನಮಗೆ ಖಾರಕ್ಕೆ ಬೇಕಾಗುತ್ತೆ ರುಬ್ಬೋದಕ್ಕೆ, ಅದರಿಂದ ಬಸ್ಕೊಂಡು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಈಗ ನೋಡಿ ಬಸ್ದಿಟ್ಕೊಂಡಿರೋ ಕಾಳನ್ನು ಸೊಪ್ಪನ್ನು ಸ್ವಲ್ಪ ರುಬ್ಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆ ಬಸ್ದಿರೋ ನೀರು, ಬಿಸಿ ನೀರು ಏನಿದೆ ಅದನ್ನೇ ಹಾಕ್ಕೊಳ್ಳಿ ರುಬ್ಲಿಕ್ಕೆ. ತಣ್ಣೀರನ್ನು ಹಾಕಿದ್ರೆ ತುಂಬ ಟೇಸ್ಟ್ ಕಮ್ಮಿ ಆಗಿಬಿಡುತ್ತೆ. ಈಗ ಖಾರವನ್ನು ರುಬ್ಕೊಳ್ಳೋಣ. ಈಗ ಸೊಪ್ಪಿಗೆ ಒಗ್ಗರಣೆ ಹಾಕೋಣ. ಖಾರ ರುಬ್ಬಿದಾದ ನಂತರ ಸ್ವಲ್ಪ ಎಣ್ಣೆ ಸಾಸಿವೆ ಹಾಕ್ಬಿಟ್ಟು ಒಂದು ದಪ್ಪ ಬೆಳ್ಳುಳ್ಳಿ ಜಜ್ಜಾಕಿ ಈರುಳ್ಳಿ ಒಂದು ಎರಡು ಮೂರು ಈರುಳ್ಳಿಯನ್ನು ಹಾಕ್ಕೊಳ್ಳಿ. ನೀವು ತುಂಬ ತಿನ್ನೋರಾದರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಬೋದು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಬಸ್ದಿಟ್ಕೊಂಡಿರೋಂಥ ಸೊಪ್ಪನ್ನು ಹಾಕಿ ಕೊನೆಯದಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ ಉದುರಿಸಿ ಮಿಕ್ಸ್ ಮಾಡಿಕೊಟ್ರೆ ಸೊಪ್ಪು ಪಲ್ಯನೂ ರೆಡಿ ಆಯಿತು. ಬಿಸಿ ಬಿಸಿ ಆಗಿರೋ ಅಂತಹ ರಾಗಿ ಮುದ್ದೆ ಜೊತೆ ತಿನ್ನೋದಕ್ಕಂತೂ ಅಳಸಂದಿ ಕಾಳು ಮತ್ತು ದಂಟಿನ ಸೊಪ್ಪನ್ನು ಬಳಸಿ ಮಾಡಿರೋ ಅಂಥ ಉಪ್ಸಾರು ಖಾರ ತುಂಬ ರುಚಿಯಾಗಿರುತ್ತೆ. ಹಳ್ಳಿಗಳಲ್ಲಿ ತಿಂದಿರೋರಿಗೆ ಈ ರುಚಿ ಗೊತ್ತಾಗುತ್ತೆ. ಯಾರಾದರೂ ನಿಮ್ಮ ಮನೆಯಲ್ಲಿ ಈ ರೀತಿ ಉಪ್ಸಾರು ಅಲಸಂದೆ ಕಾಳು ದಂಟಿನ ಸೊಪ್ಪನ್ನು ಹಾಕಿ ಮಾಡಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಖಾರ ಮತ್ತು ಉಪ್ಸಾರು ರೆಡಿ ಆಯಿತು. ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ. ಒಂದು ವಾರ ಬೇಕಾದರೂ ಇಟ್ಕೊಳ್ಬೋದು. ಮುದ್ದೆ ಜೊತೆ ಅಲ್ಲದೇ ರೊಟ್ಟಿಗಳ ಜೊತೆ ಹಾಕ್ಕೊಂಡು ಚಟ್ನಿಯನ್ನು ತಿಂತಾಯಿದ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಸೊ ಈಗ ನಮ್ಮನೆಯಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಉಪ್ಸಾರು ಖಾರ, ಅದಕ್ಕೆ ಒಂದು ಎರಡು ಡ್ರಾಪ್ ನಿಂಬೆ ರಸವನ್ನು ಹಿಂಡ್ಕೊಂಡ್ರೆ ಅಂತೂ ಇನ್ನೂ ತುಂಬ ರುಚಿಯಾಗಿರುತ್ತೆ. ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.